ನಮ್ಮ ಮುಂದಿನ ಗೀತೆ Ota Ota Nagalota. ಜಾನಪದ ಕಥೆಗಳನ್ನು ತೆಗೆದುಕೊಂಡು ಅದನ್ನು ಆಧುನಿಕ ರಂಗಭೂಮಿಗೆ ಅಳವಡಿಸಿ ಕಟ್ಟಿಕೊಡ್ತಕ್ಕಂಥ ಪ್ರಯೋಗ ನಮ್ಮಲ್ಲಿ ಸಾಕಷ್ಟು ನಡೆದಿದೆ. ಅಂತಹದೇ ಒಂದು ಪ್ರಯೋಗ Bidurina Chadure ನಾಟಕ. ಒಂದು ಜನಪದ ಕಥೆಯ ಮೂಲಕ ಈಗಿನ ಪರಿಸರ ಹೇಗಿದೆ, ಪರಿಸರ ವಿನಾಶಕ್ಕೆ ಮನುಷ್ಯ ಹೇಗೆ ಕಾರಣಕರ್ತನಾಗ್ತಾ ಇದ್ದಾನೆ ಅನ್ನೋದನ್ನು ಹಾಸ್ಯ ಮತ್ತು ವಿಚಾರಗಳ ಮೂಲಕ ಕಟ್ಟಿಕೊಡ್ತಕ್ಕಂಥ ನಾಟಕ ಇದು. ಇದು ಮಕ್ಕಳ ನಾಟಕ ಆದರೂ ಕೂಡ ದೊಡ್ಡವರು ನೋಡಬಹುದಾದಂತಹ ಮತ್ತು ದೊಡ್ಡವರು ಆಡಬಹುದಾದಂತಹ ನಾಟಕ. ಇದನ್ನು ರಚನೆ ಮಾಡಿರ್ತಕ್ಕಂಥವರು ಶ್ರೀಯುತ VEERANARAYANA ಸರ್ ಅವರು ನನ್ನ ಪಕ್ಕದಲ್ಲೇ ಕೂತಿದ್ದಾರೆ. ಇದರ ಸಂಗೀತ KRISHNAMURTHY KAVATTAR ಅವರದು. ಬಿದಿರಿನ ಚದುರೆಯನ್ನು ಮದುವೆ ಆಗೋಕೆ ಅಂತ ಹೇಳಿ ದೇವಭೂಮಿಯಿಂದ ದೇವಮಲ್ಲಿಗೆಯನ್ನು ತರಬೇಕಾಗಿರುತ್ತೆ. ಅಂದರೆ ಅವಳು ಮದುವೆ ಆಗಬೇಕು ಅಂತ ಹೇಳಿದ್ರೆ ದೇವಭೂಮಿಯಿಂದ ದೇವಮಲ್ಲಿಗೆಯನ್ನು ತೊಗೊಂಡು ಬರಬೇಕು. ಅದಕ್ಕೆ ಅಂತಲೇ ಸುಮಾರು ಜನ ಹೊರಟು ಭೌತಿಕ ಆಮಿಷಗಳಿಗೆ ಬಲಿಯಾಗಿ ಅಲ್ಲೇ ಅರ್ಧದಲ್ಲೇ ಕೆಸರಲ್ಲಿ ಬಿದ್ದು ಒದ್ದಾಡ್ತಿರ್ತಾರೆ. ಸುಗಂಧರಾಜ ಅವನ ಗುರಿ ಒಂದೇ ಆಗಿದೆ, ದೇವಭೂಮಿಗೆ ಹೋಗಬೇಕು, ದೇವಮಲ್ಲಿಗೆಯನ್ನು ತರಬೇಕು, Bidurina ಚದರೆಯನ್ನು ಮದುವೆ ಆಗಬೇಕು. ಆ ಸಂದರ್ಭದ ಹಾಡಿದು. ಅದಕ್ಕಾಗಿ ಅವನು ಓಡ್ತಾ ಇದ್ದಾನೆ. ಇಲ್ಲಿ ಒಂದು ವಿಷಯವನ್ನು ನೆನಪಿಸ್ಕೋಬೇಕು. ಬಿ ವಿ ಕಾರಂತರಿಗೆ ಶಾಸ್ತ್ರೀಯ ಸಂಗೀತ ಗೊತ್ತಿತ್ತು, ಮತ್ತು ಜನಪದ ಸಂಗೀತ ಗೊತ್ತಿತ್ತು, ಹಲವಾರು ಸಂಗೀತಗಳು ಗೊತ್ತಿತ್ತು. ಇದೆಲ್ಲದರ ಬಗ್ಗೆ ಅವರಿಗೆ ಒಂದು ಒಳ್ಳೆ ಜ್ಞಾನ ಕೂಡ ಇತ್ತು. ಆದರೆ ಬಿ ವಿ ಕಾರಂತರು ರಂಗಭೂಮಿ ಅಥವಾ ಆ ಸಂದರ್ಭ ಏನನ್ನು ಬಯಸುತ್ತೋ ಹಾಗೆ ಅವರು ಸಂಗೀತ ಸಂಯೋಜನೆಯನ್ನು ಮಾಡ್ತಾಯಿದ್ರು. ಆಗಲೇ ಸರ್ ಹೇಳಿದ್ರು, ಆ ನಂತರ ಬಂದಂತಹ ಅನೇಕ ನಿರ್ದೇಶಕರು ನಿರ್ದೇಶಕರಿಗೆ ಅದೊಂದು ರಾಜಮಾರ್ಗ ಆಯಿತು ಅಂತ ಹೇಳಿ, ಅದೊಂದು ಮಾದರಿ ಆಗೋಯಿತು ಈ ಈ ರೀತಿಯ ನಿರ್ದೇಶನ ಮಾಡ್ತಕ್ಕಂಥದ್ದು. ಈ ಗೀತೆಯಲ್ಲೂ ಕೂಡ ನೀವು ಕೇಳ್ಬೋದು, ಇಲ್ಲಿ ಸುಗಂಧರಾಜ ಓಡುವ ವೇಗದ ಥರ ಅಥವಾ ರಭಸದ ಥರ ಅವರ ಸಂಗ್ ಈ ಸಂಗೀತ ಸಂಯೋಜನೆಯನ್ನು ಮಾಡಲಾಗಿದೆ. ಅತ್ಯಂತ ವಿಶಿಷ್ಟವಾಗಿದೆ. ಕೇಳಿ Ota Ota Nagalota.
Ota Ota Nagalota, ಎಲ್ಲೂ ನಿಲ್ಲದ ಓಟ.
Ota Ota Nagalota, ಎಲ್ಲೂ ನಿಲ್ಲದ ಓಟ.
ಹಸಿವಿಲ್ಲ ಕುದುರೆಗೆ, ದಣಿವಿಲ್ಲ ಸವಾರಗೆ,
ಹಸಿವಿಲ್ಲ ಕುದುರೆಗೆ, ದಣಿವಿಲ್ಲ ಸವಾರಗೆ,
ಓಟ ನಾಗಲೋಟ.
ಓಟ ನಾಗಲೋಟ.
ನದಿ ತೊರೆಗಳನ್ನು ದಾಟಿ
ದಾಟಿ ದಾಟಿ,
ಬೆಟ್ಟ ಗುಡ್ಡಗಳನ್ನು ಮೀಟಿ
ಮೀಟಿ ಮೀಟಿ,
ಕಾಡು ಮೇಡುಗಳನ್ನು ಮೀರಿ ದೇಶಕೋಶಗಳನ್ನು ಹಾರಿ Ota Nagalota.
Ota Nagalota.
ಲಗಾಮು ಕೈಯಲಿ ಹೂವೇ ಮನಸಲಿ,
ಲಗಾಮು ಕೈಯಲಿ ಹೂವೇ ಮನಸಲಿ,
ಮುಂದೆ ದಾರಿ ಹೊಡಿಸವಾರಿ, ಒಂದೇ ಗುರಿ ಗುರಿಯೇ ಸರಿ,
ಮುಂದೆ ದಾರಿ ಹೊಡಿಸವಾರಿ, ಒಂದೇ ಗುರಿ ಗುರಿಯೇ ಸರಿ.
Ota Nagalota.
Ota Nagalota.
ಸೇರಬೇಕು
ಸೇರಬೇಕು
ಎಲ್ಲಿಗೆ
ಎಲ್ಲಿಗೆ, ಎಲ್ಲಿಗೆ?
ದೇವಭೂಮಿ ಅದೋ ಬಂತು ಇದೋ ಸಿಕ್ತು, ಬೇಗ ತಗೋ
ಅದೋ ಬಂತು, ಇದೋ ಸಿಕ್ತು, ಮಲ್ಲಿಗೆ ಮನದ Devamallige, ಮನದ Devamallige. Ota Ota Nagalota, ಎಲ್ಲೂ ನಿಲ್ಲದ ಓಟ. Ota Ota Nagalota, ಎಲ್ಲೂ ನಿಲ್ಲದ ಓಟ. Ota Ota Nagalota, ಎಲ್ಲೂ ನಿಲ್ಲದ ಲೋಟ, ಎಲ್ಲೂ ನಿಲ್ಲದ ಓಟ.